ನಮಸ್ಕಾರ ರೀ ಎಲ್ಲರಿಗೂ. sweet potato ಅಥವಾ ಗೆಣಸು ತಿನ್ನೋದ್ರಿಂತ ಆಗುವಂತಹ ಆರೋಗ್ಯದ ಲಾಭಗಳು ಯಾವ್ಯಾವು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬರ್ರಿ. ಈ ಸಿಹಿ ಗೆಣಸಿನಲ್ಲಿರುವಂತಹ ಆರೋಗ್ಯದ ಗುಣಗಳನ್ನ ತಿಳಿದ ನಂತರ ಎಲ್ಲರೂ ತಿನ್ನೋಕೆ ಇಷ್ಟಪಡ್ತಾರೆ, ತಿನ್ನದೇ ಇದ್ದವರು ಕೂಡ ತಿಂತಾರೆ. ಯಾಕಂದರೆ ಅಷ್ಟೊಂದು ಅದ್ಭುತವಾದಂತಹ ಆರೋಗ್ಯದ ಗುಣಗಳನ್ನು ಈ sweet potato ಹೊಂದೈತ್ರಿ. ಈ ಸ್ವೀಟ್ ಪೊಟ್ಯಾಟೊದ ಆರೋಗ್ಯದ ಗುಣಗಳನ್ನ ತಿಳಿದ ನಂತರ ಅಂತೂ ಸಂಕ್ರಾಂತಿ ಹಬ್ಬದಾಗ ಮಾತ್ರ ಅಲ್ರಿ, ಪ್ರತಿಯೊಂದು ಟೈಮಲ್ಲೂ ಈ ಸ್ವೀಟ್ ಪೊಟ್ಯಾಟೊನ ತಿನ್ನೋದಕ್ಕೆ ಇಷ್ಟಪಡ್ತೀರಿ. ಮಾರುಕಟ್ಟೆ ಒಳಗೆ ಯಾವಾಗಲೂ ಈ ಸಿಹಿ ಗೆಣಸು ಸಿಗ್ತೈತ್ರಿ. ಇದ್ರೊಳಗಿರುವಂತಹ ಆರೋಗ್ಯದ ಗುಣಗಳನ್ನು ನೋಡಿ ಆಯುರ್ವೇದದೊಳಗೆ ಇದನ್ನು ಧನ್ವಂತರಿ ಅಂತಾನೂ ಅಂತಾರೆ ರೀ. ಯಾಕಂದ್ರೆ ಅಷ್ಟೊಂದು ಆರೋಗ್ಯದ ಗುಣಗಳನ್ನು ಇದು ಹೊಂದೈತ್ರಿ. ಇದು ಜನರ ಆರೋಗ್ಯವನ್ನು ಅಚ್ಚುಕಟ್ಟಾಗಿಡಾಕ ತುಂಬ ಸಹಾಯ ಮಾಡ್ತೈತ್ರಿ. ಹಲವಾರು ಕಾಯಿಲೆಗಳಿಗೆ ರಾಮಬಾಣ ಅಂತಂದರೂ ತಪ್ಪಾಗ್ಲಾರದ್ರಿ. ಆಯುರ್ವೇದ ಪದ್ಧತಿಯಲ್ಲಿ ಸಹ ಇದ್ರ ಬಗ್ಗೆ ಮಾತನಾಡ್ತಾರೆ ರೀ. ಯಾರು ಆಗಾಗ ಸಿಹಿ ಗೆಣಸನ್ನು ತಿಂತಾರಲ್ರಿ, ಈ ಸಿಹಿ ಗೆಣಸನ್ನು ತಿನ್ನುವಂಥ ಅಭ್ಯಾಸ ಇಟ್ಕೊಂಡು ಅವ್ರಿಗೆ ಕಣ್ಣಿನ ಸಮಸ್ಯೆ, ಆಮೇಲೆ ಕರುಳಿನ ಸಮಸ್ಯೆ ಸೇರಿದಂತೆ ಇನ್ನಿತರ ಹಲವಾರು ಆರೋಗ್ಯದ ತೊಂದರೆಗಳು ದೂರ ಆಕ್ಕಾವು ಅಂಥೇಳಿ ಆಯುರ್ವೇದದ ಪ್ರಕಾರ ಹೇಳ್ತಾರೆ. ಸಿಹಿ ಗೆಣಸಿನಲ್ಲಿ ಬೀಟಾ ಕ್ಯಾರೋಟಿನ್ ಹೇರಳವಾಗಿ ಐತ್ರಿ. ಆಮೇಲೆ ಇದನ್ನು ಸೇವನೆ ಮಾಡೋದ್ರಿಂತ ಬೀಟಾ ಕ್ಯಾರೋಟಿನ್ ನಮ್ಮ ದೇಹದೊಳಗೆ ಹೋಗ್ರಿ ವಿಟಮಿನ್ ಎ ಆಗಿ ಬದಲಾಗ್ತೈತ್ರಿ. ಮತ್ತು ಅದು ಕಣ್ಣುಗಳ ದೃಷ್ಟಿಯನ್ನು ಹೆಚ್ಚಿಸ್ತದ್ರಿ. ಇದರಿಂತ ರೀ ರಾತ್ರಿ ಕುರುಡುತನ ಸಮಸ್ಯೆ ದೂರ ಆಗ್ತೈತ್ರಿ. ದೀರ್ಘಕಾಲದವರೆಗೆ ಕಣ್ಣಿನ ಪೊರೆ ಅಥವಾ ದೃಷ್ಟಿ ಮಂಜಾಗೋ ಸಾ ಇದಿದ್ರೂ ಈ ಗೆಣಸನ್ನು ತಿಂತಾ ಬಂದದ್ದಾದ್ರೆ ಪೊರೆ ಬರೋದನ್ನು ತಪ್ಪಿಸ್ಬಹುದು ರೀ. ಆಮೇಲೆ ಇದ್ರೊಳಗೆ ಅದ್ಭುತ ಜೀರ್ಣಕ್ರಿಯೆಯ ಶಕ್ತಿ ಐತ್ರಿ. ನಮ್ಮ ಜೀರ್ಣಾಂಗದ ವ್ಯವಸ್ಥೆಗೆ ಸಿಹಿ ಗೆಣಸು ಸಕಾರಾತ್ಮಕ ಪರಿಣಾಮ ಉಂಟು ಮಾಡ್ತೈತ್ರಿ. ಯಾಕಂದ್ರೆ ಇದ್ರೊಳಗೆ ನಾರಿನ ಅಂಶ ಹೆಚ್ಚಾಗಿರ್ತೈತ್ರಿ. ಇದು ಕರುಳಿನ ಆರೋಗ್ಯವನ್ನು ಉತ್ತಮಪಡಿಸುವುದು ಮಾತ್ರವಲ್ಲದೆ ರೀ, ದೀರ್ಘಕಾಲದ ಮಲಬದ್ಧತೆ ಸಮಸ್ಯೆಯನ್ನು ಇದು ಹೋಗಲಾಡಿಸ್ತೈತ್ರಿ. ಹೀಗಾಗಿ ರೀ ಇದನ್ನು ಆರೋಗ್ಯಕರ ಜೀರ್ಣಶಕ್ತಿ ಅಂತಲೂ ಕರೀತಾರೆ ರೀ. ಸಿಹಿ ಗೆಣಸು ರೀ ಮಧುಮೇಹಗಳಿಗೂ ತುಂಬ ಒಳ್ಳೇದು ರೀ. ಸಿಹಿ ಗೆಣಸಿನಲ್ಲಿ ಸಿಹಿ ಸೂಚ್ಯಂಕ ಕಡಿಮೆ ಇರ್ತದೆ ರೀ. ಇದು ರಕ್ತದಲ್ಲಿ ನಿಧಾನವಾಗಿ ಗ್ಲೂಕೋಸ್ ಬಿಡುಗಡೆ ಆಗುವಂತೆ ನೋಡ್ಕೊಳ್ತದೆ ರೀ. ಆಮೇಲೆ ರೀ ರಕ್ತದ ಹರಿವಿನೊಳಗೆ ಹೆಚ್ಚಾಗದಂತೆ ರಕ್ಷಣೆ ಮಾಡಿ ಬ್ಲಡ್ ಶುಗರ್ ಲೆವೆಲ್ನ ಏರಿಕೆ ಆಗದಂತೆ ತಡಿತೈತೆ ರೀ. ಹೀಗಾಗಿ ಮಧುಮೇಹ ಹೊಂದಿದವ್ರು ರೀ ಆಗಾಗ ಸಿಹಿ ಗೆಣಸು ಸೇವನೆ ಮಾಡೋದು ತುಂಬ ಒಳ್ಳೇದು ರೀ. ಕೋಲ್ಡ್ ಟೈಮ್ನಾಗ ಶುಗರ್ ಇದ್ದವರು ಇದನ್ನು ಸೇವಿಸೋದು ತುಂಬ ಒಳ್ಳೇದು ರೀ. ಸಿಹಿ ಗೆಣಸನ್ನು ತಿನ್ನೋದ್ರಿಂದ ರೀ ಕಾಯಿಲೆ ಬರೋದನ್ನು ತಡೆಗಟ್ತೈತೆ ರೀ. ಮಾರುಕಟ್ಟೆಯಲ್ಲಿ ಸಿಗುವ ನೇರಳೆ ಬಣ್ಣದ ಸಿಹಿ ಗೆಣಸು ಐತಲ್ರಿ, ಕ್ಯಾನ್ಸರ್ ಕಾಯಿಲೆ ಬರದಂತೆ ತಡೆಗಟ್ಟುವಂತಹ ಗುಣ ಹೊಂದೈತ್ರಿ.
ಹಂಗಂಥೇಳಿ ಸಂಶೋಧನೆಗಳ ಪ್ರಕಾರನ ಹೇಳ್ತಾರೆ. ಇದರಲ್ಲಿರುವಂತಹ ಕ್ಯಾರೋಟಿನ್ ಅಂಶಗಳು ರೀ ಕ್ಯಾನ್ಸರ್ ವಿರುದ್ಧ ಹೋರಾಡೋಕೆ ಸಾಮರ್ಥ್ಯವನ್ನು ಪಡೆದವ್ರಿ. ಹೀಗಾಗಿ ಕ್ಯಾನ್ಸರ್ ರೋಗ ನಿವಾರಕವಾಗಿ ಕೆಲಸ ಮಾಡೋದ್ರಾಗ ಮತ್ತು ಆರೋಗ್ಯಕರ ಜೀವಕೋಶಗಳ ಅಭಿವೃದ್ಧಿಯಲ್ಲಿ ಕೂಡ ಈ ಸಿಹಿ ಗೆಣಸು ನೆರವಾಗ್ತೈತೆ ರೀ. ವಿಶೇಷವಾಗಿ ಪುರುಷರಲ್ಲಿ ಕಂಡುಬರುವ ಪ್ರೋಸ್ಟೇಟ್ ಕ್ಯಾನ್ಸರ್ ಸಮಸ್ಯೆಗೆ ಇದು ರಾಮಬಾಣ ಅಂತಲೂ ಹೇಳ್ತಾರೆ ರೀ. ಮತ್ತು ರೀ ಹೃದಯದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ರೀ ಸಿಹಿ ಗೆಣಸು ತಿನ್ನೋದು. ಸಿಹಿ ಗೆಣಸು ರೀ ತನ್ನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳನ್ನು ಹೇರಳವಾಗಿ ಹೊಂದೈತೆ ರೀ. ಹೃದಯದ ಆರೋಗ್ಯಕ್ಕೆ ಇವುಗಳು ಅದ್ಭುತವಾಗಿ ಕೆಲಸ ಮಾಡ್ತಾವೆ ರೀ. ಅದಷ್ಟೇ ಅಲ್ಲದೆ ರೀ ರಕ್ತದ ಒತ್ತಡವನ್ನು ನಿರ್ವಹಣೆ ಮಾಡಾಕನು ಇವು ನೆರವಾಗ್ತಾವೆ ರೀ. ಆಗಾಗ ನಾವು ಸಿಹಿ ಗೆಣಸು ಸೇವನೆ ಮಾಡೋದ್ರಿಂತ ರೀ ಹೃದಯದ ರಕ್ತನಾಳದ ಕಾಯಿಲೆಗಳು ಸಹ ಇರುವುದಿಲ್ಲ ರೀ. ಆಮೇಲೆ ಸಿಹಿ ಗೆಣಸು ತಿನ್ನೋದ್ರಿಂತ ರೀ ಮೆದುಳಿನ ಕಾರ್ಯಚಟುವಟಿಕೆಗೆ ತುಂಬ ಸಹಾಯ ಆಗ್ತೈತೆ ರೀ. ನೇರಳೆ ಬಣ್ಣದ ಸಿಹಿ ಗೆಣಸು ಇರ್ತಾವಲ್ಲ ರೀ, ಅವು ಮೆದುಳಿನ ಆರೋಗ್ಯವನ್ನು ಉತ್ತಮಪಡಿಸಾಕ ಆಮೇಲೆ ಮೆದುಳನ್ನು ಕಾರ್ಯಶೀಲವಾಗಿಡಾಕ ಸಹಾಯ ಮಾಡ್ತಾವೆ ರೀ. ಈ ಸಿಹಿ ಗೆಣಸಿನಲ್ಲಿರುವಂತಹ ಆ್ಯಂಟಿ ಇನ್ಫ್ಲಮೇಟ್ರಿ ಗುಣಲಕ್ಷಣಗಳು ರೀ ಮೆದುಳಿನ ಭಾಗದಲ್ಲಿ ಕಂಡುಬರುವಂತಹ ಉರಿಯೂತವನ್ನು ನಿವಾರಣೆ ಮಾಡ್ತಾವೆ ರೀ. ಆಮೇಲೆ ಮಾನಸಿಕ ತೊಂದರೆಗಳು ಎದುರಾಗದಂತೆ ನೋಡ್ಕೊಳ್ತಾವೆ ರೀ. ಸಿಹಿ ಗೆಣಸಿನಲ್ಲಿ ರೀ ವಿಟಮಿನ್ ಬಿ ಫೈವ್ ರೀ ಮತ್ತು ವಿಟಮಿನ್ ಬಿ ಸಿಕ್ಸ್ ಇರ್ತೈತೆ ರೀ. ಇದು ತೂಕವನ್ನು ನಿರ್ವಹಣೆ ಮಾಡೋಕೆ ಮತ್ತು ಚಯಾಪಚಯ ಕ್ರಿಯೆಯನ್ನು ನಿರ್ವಹಿಸೋಕೆ ಸಹಾಯ ಮಾಡ್ತೈತೆ ರೀ. ಆಮೇಲೆ ರೀ ಈ sweet potato ನ ಸೇವನೆ ಮಾಡೋದ್ರಿಂದ ತೂಕನೂ ಕಡಿಮೆ ಮಾಡ್ಕೊಳ್ಬಹುದು ರೀ. ಸಿಹಿ ಗೆಣಸನ್ನು ತಿನ್ನೋದ್ರಿಂದ ರೀ ತೂಕ ಕಡಿಮೆ ಮಾಡ್ಕೊಳ್ಬೋದು ರೀ. ಆಮೇಲೆ ಸಂಜೆ ಟೈಮ್ಗೆ ಸಿಹಿ ಗೆಣಸನ್ನು ಕುದಿಸಿ ಇದ್ರೊಳಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ನಿಂಬೆ ರಸ ಮತ್ತು ಮಸಾಲವನ್ನು ಹಾಕಿ ತಿಂದ್ರಂತೂ ತುಂಬ ಒಳ್ಳೇದು ರೀ. ಆರೋಗ್ಯಕ್ಕೂ ಒಳ್ಳೇದು ರೀ. ಆಮೇಲೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ರೀತಿಯೂ ಇರ್ತದೆ ರೀ. ಸಿಹಿ ಗೆಣಸು ತೂಕ ನಷ್ಟಕ್ಕೆ ಅತ್ಯುತ್ತಮ ಆಹಾರ ಆಗೈತಿ ರೀ. ಇದರಲ್ಲಿ ಹಲವಾರು ಪೋಷಕಾಂಶಗಳದಾವೆ ರೀ. ಇದರೊಂದಿಗೆ ಫೈಬರ, ವಿಟಮಿನ್ ರೀ, ಖನಿಜಗಳು ರೀ ಮತ್ತು ಪ್ರೋಟೀನ್ಗಳಿಂದಲೂ ತುಂಬೈತ್ರಿ ಇದು. ನೂರು ಗ್ರಾಮ್ ಸಿಹಿ ಗೆಣಸು ರೀ ಎಪ್ಪತ್ತು ಪ್ರತಿಶತಕ್ಕಿಂತ ಹೆಚ್ಚು ನೀರನ್ನು ಹೊಂದಿರ್ತೈತೆ ರೀ. ಇದು ಇಪ್ಪತ್ತೆಂಟು ಗ್ರಾಮ್ ಕಾರ್ಬೋಹೈಡ್ರೇಟ್ಗಳು ರೀ, ಆಮೇಲೆ ಒನ್ ಪಾಯಿಂಟ್ ಸಿಕ್ಸ್ ಗ್ರಾಮ್ ಪ್ರೋಟೀನ್ಗಳನ್ನು ರೀ ಮತ್ತು ನೂರ ಇಪ್ಪತ್ತು ಕ್ಯಾಲ್ರಿಗಳನ್ನು ಒದಗಿಸ್ತೈತೆ ರೀ. ನಾನು ಆವಾಗಲೇ ಹೇಳಿನಲ್ರಿ, ಮಧುಮೇಹಿಗಳಿಗೆ ಇದು ತುಂಬ ಒಳ್ಳೇದು ರೀ. ಸಕ್ಕರೆಯನ್ನು ನಿಯಂತ್ರಣದಲ್ಲಿ ಇಡ್ತೈತೆ ರೀ. ಇದು ಆಗಾಗ ಹಸಿವಾಗೋದನ್ನು ನಿಲ್ಲಿಸ್ತದೆ ರೀ. ಇದ್ರೊಳಗಿರುವಂಥ ಕಾರ್ಬೋಹೈಡ್ರೇಟ್ ರೀ ಮಿತವಾಗಿ ಸೇವಿಸೋ ಹಾಗೆ ಮಾಡ್ತೈತೆ ರೀ. ಮಧುಮೇಹಿಗಳು ಇದರ ಸಿಪ್ಪೆ ಸಹಿತ ಸ್ವಲ್ಪ ಪ್ರಮಾಣವನ್ನು ಬೇಯಿಸಿ ತಿನ್ಬಹುದು ರೀ. ವ್ಯಾಯಾಮ ಮಾಡುವಂಥ ಸಮಯದೊಳಗೆ ರೀ ಗ್ಲೂಕೋಸ್ ಮಟ್ಟ ಕಡಿಮೆ ಆಕೈತೆ ರೀ. ಆವಾಗ ಸಿಹಿ ಗೆಣಸನ್ನು ತಿನ್ನೋದ್ರಿಂತ ರೀ ವ್ಯಾಯಾಮದ ಬಳಿಕ ಇವುಗಳನ್ನು ಮತ್ತು ಮೊಟ್ಟೆ, ಪನ್ನೀರ ಮತ್ತು ದಾಲ್ನಂತಹ ಕೆಲವೊಂದು ಪದಾರ್ಥಗಳನ್ನ ತಿನ್ನೋದ್ರಿಂದ ರೀ ನಮ್ಮ ಆರೋಗ್ಯಕ್ಕೆ ಪೋಷಕಾಂಶಗಳು ಸಿಗ್ತಾವೆ ರೀ. ಇದರಲ್ಲಿ ರೀ ವಿಟಮಿನ್ ಫಿ ಬಿ ಫೈವ್ ಐತಲ್ಲ ರೀ, ಮತ್ತು ವಿಟಮಿನ್ ಬಿ ಸಿಕ್ಸ್ ಇರ್ತೈತಲ್ಲ ರೀ, ಇದು ತೂಕ ನಿರ್ವಹಣೆ ಮಾಡಾಕ ಮತ್ತು ಚಯಾಪಚಯ ಕ್ರಿಯೆಯನ್ನು ನಿರ್ವಹಿಸಾಕ ಸಹಾಯ ಮಾಡ್ತೈತೆ ರೀ. ಹೃದಯಕ್ಕೂ ತುಂಬ ಒಳ್ಳೇದು ರೀ. ಇದ್ರೊಳಗಿರುವಂಥ ಮ್ಯಾಗ್ನೇಸಿಯಂ ಅಂಶ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡ್ತೈತೆ ರೀ. ಹೀಗಾಗಿ ಹೃದಯಕ್ಕೆ ತುಂಬ ಒಳ್ಳೇದು ರೀ. ನಾನಿಲ್ಲಿ ಸ್ವೀಟ್ ಪೊಟ್ಯಾಟೋನ ಕುದಿಸಿ ಇಟ್ಕೊಂಡೇನಿ ರೀ. ಇದಕ್ಕೆ ಸ್ವಲ್ಪ ಬೆಲ್ಲ ಆಮೇಲೆ ಹಾಲು ಹಾಕೊಂಡು ತಿಂದ್ರೆ ತುಂಬ ರುಚಿಯಾಗಿರ್ತೈತೆ ರೀ. ಬೆಲ್ಲದೊಳಗೆ ಕ್ಯಾಲ್ಸಿಯಂ ಅಂಶ ಇರ್ತದೆ ರೀ. ಬೆಲ್ಲನೂ ಇದ್ರ ಜೊತೆಗೆ ತಿನ್ನೋದು ತುಂಬ ಒಳ್ಳೇದು ರೀ. ಹಾಲಿನೊಳಗೂ ಕ್ಯಾಲ್ಸಿಯಂ ಅಂಶ ಇರ್ತದೆ ರೀ. ಈ ಆರೋಗ್ಯದ ಗುಣಗಳನ್ನ ಹೊಂದಿರುವಂತಹ sweet potato, ಹಾಲು, ಆಮೇಲೆ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು ರೀ, ರುಚಿಯಾಗಿರ್ತದೆ ರೀ. ಆಮೇಲೆ ರೀ ಮರಗೆಣಸು ಅಂತ ಸಿಗ್ತಾವೆ ರೀ. ಈ ಸ್ವೀಟ್ ಪೊಟ್ಯಾಟೋಕ್ಕಿಂತ ಅವು ಚೇಂಜ್ ಇರ್ತಾವೆ ರೀ. ಅವನ್ನ ತಿನ್ನೋದ್ರಿಂದ ಆಗುವಂಥ ಆರೋಗ್ಯದ ಲಾಭಗಳು ಯಾವ್ಯಾವು ಅನ್ನೋದನ್ನು ತಿಳ್ಕೊಂಡು ಬರ್ರಿ. ಮರಗೆಣಸು ರೀ ಸಾಮಾನ್ಯವಾಗಿ ಮಾರುಕಟ್ಟೆಯೊಳಗೆ ಅತೀ ವಿರಳವಾಗಿ ಸಿಗ್ತಾವೆ ರೀ. ಈ ಮರಗೆಣಸನ್ನು ರೀ ಚಿಪ್ಸ, ಆಮೇಲೆ ಉಪ್ಪಿನಕಾಯಿ, ಪಲ್ಯ, ಸಾಗು ಹೀಗೆ ಹಲವಾರು ಖಾದ್ಯಗಳ ರೂಪದೊಳಗೂ ಸೇವನೆ ಮಾಡ್ತಾರೆ ರೀ. ಇದು ಕಾಡಿನಲ್ಲಿ ಸಿಗುವಂಥ ಗೆಡ್ಡೆ ಗೆಣಸುಗಳಿಗೆ ಮಾದರಿಯಲ್ಲಿರ್ತದೆ ರೀ. ಇದು ಬೇಯಿಸಿದ ನಂತರ ಇದು ತುಂಬ ರುಚಿಯಾಗಿರ್ತದೆ ರೀ. sweet potato ಥರನೇ ಇರ್ತದೆ ರೀ. ಇದು ಕೂಡ ಸ್ವಲ್ಪ ಸ್ವೀಟ್ ಕಡಿಮೆ ಇರ್ತದೆ ರೀ. ಮರಗೆಣಸನ್ನು ತಿನ್ನೋದ್ರಿಂತ ರೀ ಬಹಳ ದಿನಗಳಿಂದ ದಪ್ಪ ಇರ್ತಾರಲ್ಲ ರೀ, ಅವರು ತೂಕನ ಕಡಿಮೆ ಮಾಡ್ಕೊಳ್ಳೋಕೆ ಆಗ್ತಾ ಇರೋಲ್ಲ, ಅಂಥವ್ರು ಈ ಮರಗೆಣಸನ್ನು ತಿನ್ನೋದ್ರಿಂದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು ರೀ. ಅತಿ ಮುಖ್ಯವಾಗಿ ಇದು ಕೆಟ್ಟ ಕೊಬ್ಬಿನ ಅಂಶವನ್ನು, ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಅಂಶವನ್ನು ನಿವಾರಣೆ ಮಾಡ್ತೈತೆ ರೀ. ಆಮೇಲೆ ಅಲ್ಲಲ್ಲಿ ಕಂಡು ಬರುವಂತಹ ಬೊಜ್ಜುಗಳನ್ನು ಕಡಿಮೆ ಮಾಡ್ತೈತೆ ರೀ. ಆಮೇಲೆ ರೀ ಜೀರ್ಣಕ್ರಿಯೆಗೆ ತುಂಬ ಒಳ್ಳೇದು ರೀ. ತೂಕವನ್ನು ಕಡಿಮೆ ಮಾಡೋಕೆ ಆಮೇಲೆ ತೂಕವನ್ನು ನಿಯಂತ್ರಣ ಮಾಡೋಕೆ ಈ ಮರಗೆಣಸು ಕೂಡ ತುಂಬ ನೆರವಾಕ್ಕೈತೆ ರೀ. ಮರಗೆಣಸಿನಲ್ಲೂ ರೀ ವಿಟಮಿನ್ ಬಿ ಟು ಇರ್ತೈತೆ ರೀ, ಮತ್ತು ರಿಬೋಫ್ಲಾವಿನ್ ಅಂಶ ಹೆಚ್ಚಾಗಿರ್ತೈತೆ ರೀ. ಇದು ಜನರಲ್ಲಿ ಕಾಣುವಂತಹ ದೀರ್ಘಕಾಲದ ತಲೆನೋವು ರೀ, ಆಮೇಲೆ ಮೈಗ್ರೇನ್ ಸಮಸ್ಯೆಗಳನ್ನು ಕಡಿಮೆ ಮಾಡ್ತೈತ್ರಿ. ಆಮೇಲೆ ಪ್ರತಿದಿನ ಇದನ್ನ ಸೇವನೆ ಮಾಡೋದ್ರಿಂದ ಇದು ಸಂಪೂರ್ಣವಾಗಿ ಮೈಗ್ರೇನ್ ಸಮಸ್ಯೆಯನ್ನು ಕಡಿಮೆ ಮಾಡ್ತೈತ್ರಿ. ಮರಗೆಣಸಿನಲ್ಲಿ ನಾರಿನಂಶ ಹೆಚ್ಚಾಗಿರ್ತೈತ್ರಿ. ಇದು ನಮ್ಮ ದೇಹದ ಪ್ರತಿ ಕಾರ್ಯಚಟುವಟಿಕೆಗಳಿಗೆ ನೆರವಾಗ್ತೈತ್ರಿ. ಆಮೇಲೆ ಇದೊಂದು ಅದ್ಭುತ ಗುಣಲಕ್ಷಣ ಅಂತಲೂ ಹೇಳ್ಬೋದು ರೀ ಇದ್ರೊಳಗೆ ಇದ್ದಿದ್ದಕ್ಕೆ. ಆಮೇಲೆ ನಾರಿನಂಶ ಇರೋದ್ರಿಂದ ರೀ ಮರಗೆಣಸಿನ ಸೇವನೆ ದೇಹದ ಜೀರ್ಣ ಪ್ರಕ್ರಿಯೆಯನ್ನು ಸಾಕಷ್ಟು ಬದಲಾವಣೆಯನ್ನು ಮಾಡ್ತೈತ್ರಿ. ನಾವು ಸೇವಿಸುವ ಆಹಾರದಲ್ಲಿ ಏನಾದರೂ ವಿಷಕಾರಿ ಅಂಶಗಳಿದ್ರೆ, ಆಮ್ಯಾಗ ಕರುಳಿನಲ್ಲಿ ಹೀರಿಕೊಂಡ ಜಠರದ ನಾಳದ ಉರಿಯೂತವನ್ನು ಕೂಡ ಕಡಿಮೆ ಮಾಡ್ತೈತ್ರಿ. ಜೀರ್ಣಕ್ರಿಯೆಯನ್ನು ಸರಿಯಾಗಿ ಮಾಡೋದ್ರಿಂತ ರೀ ಗ್ಯಾಸ್ಟ್ರಿಕ್ಕ ಮತ್ತು ಎದೆಯುರಿ ಇಂದ ಬಳಲ್ತಿರೋರು ರೀ ಇದ್ರ ಪ್ರಯೋಜನವನ್ನು ಪಡ್ಕೊಳ್ಬಹುದು ರೀ. ತಜ್ಞರು ಹೇಳೋ ಪ್ರಕಾರ ರೀ ಈ ಮರಗೆಣಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣಲಕ್ಷಣಗಳಿರ್ತಾವೆ ರೀ. ಇದರಿಂದಾಗಿ ಅತಿಸಾರ ಆಗ್ತಿರ್ತಲ್ಲ ರೀ, ಆಮೇಲೆ ಆಮಶಂಕೆ, ಭೇದಿ ರೀತಿಯ ಸಮಸ್ಯೆಗಳಿದ್ರೆ ಈ ಮರಗೆಣಸನ್ನು ನೀರಿನೊಳಗೆ ಕುದಿಸಿ ಆ ಗಂಜಿನ ಸೇವನೆ ಮಾಡೋದ್ರಿಂತ ಅವೆಲ್ಲ ಕಡಿಮೆ ಆಕ್ಕಾವು ಅಂಥೇಳಿ ತಜ್ಞರು ಹೇಳ್ತಾರೆ. ಮರಗೆಣಸನ್ನು ನೀರಿನಲ್ಲಿ ಕುದಿಸಿ ಗಂಜಿ ರೀತಿಯಾಗಿ ಸೇವನೆ ಮಾಡೋದ್ರಿಂದ ರೀ ಹೊಟ್ಟೆಯ ಎಲ್ಲ ಸಮಸ್ಯೆಗಳು ಕಡಿಮೆ ಆಕ್ಕಾವು ಅನ್ನೋದು ತಜ್ಞರ ಅಭಿಪ್ರಾಯ ರೀ. ಆಮೇಲೆ ಕಣ್ಣಿನ ದೃಷ್ಟಿ ಕೂಡ ವೃದ್ಧಿ ಆಕ್ಕೈತೆ ರೀ ಮರಗೆಣಸನ್ನು ಸೇವನೆ ಮಾಡೋದ್ರಿಂತ. ಮರಗೆಣಸಿನಲ್ಲಿರುವಂಥ ವಿಟಮಿನ್ ಎ ಅಂಶ ಐತಲ್ರಿ, ಇದು ಕಣ್ಣಿನ ದೃಷ್ಟಿ ಉತ್ತಮಗೊಳ್ಳುವಂತೆ ಮಾಡ್ತೈತೆ ರೀ. ರಾತ್ರಿ ಕುರುಡುತನ, ಆಮೇಲೆ ಬೆಳಗಿನ ಸಮಯದಾಗ ಕಣ್ಣು ಮಂಜಾಗುವಿಕೆಯನ್ನು ಕಡಿಮೆ ಮಾಡ್ತೈತೆ ರೀ. ಮರಗೆಣಸನ್ನು ರೀ, ಮರಗೆಣಸಿನ ಎಲೆ, ಬೇರು, ಕಾಂಡಗಳನ್ನು ದೇಹದ ಯಾವುದೇ ಭಾಗದಲ್ಲಿ ಗಾಯಗಳಾಗಿದ್ರೆ ಅಲ್ಲಿ ಪೇಸ್ಟ್ ರೀತಿಯಲ್ಲಿ ಹಚ್ಚಿ ಆ ಗಾಯಗಳನ್ನ ಕಡಿಮೆ ಮಾಡ್ತಾರೆ ರೀ. ಆಮ್ಯಾಗ ಯಾವುದೇ ಸೋಂಕುಗಳ ಇದ್ರೂ ಈ ಮರಗೆಣಸನ್ನು ಪೇಸ್ಟ್ ರೀತಿ ಹಚ್ಚಿದ್ರೆ ಕಡಿಮೆ ಆಕ್ಕೈತೆ ರೀ. ವಿಪರೀತ ಜ್ವರ ಇದ್ದಾಗ ರೀ ಈ ಮರಗೆಣಸನ್ನು ಸೇವನೆ ಮಾಡೋದು ತುಂಬ ಒಳ್ಳೆಯದು ರೀ. ಬೇಸಿಗೆ ಕಾಲದಾಗ ರೀ, ಮಳೆಗಾಲಕ್ಕೆ ರೀ, ಬದಲಾಗುವಂತಹ ವಾತಾವರಣಗಳಿದ್ದಾಗ ರೀ ಸಣ್ಣ ಪುಟ್ಟ ನೆಗಡಿ, ಶೀತ, ಜ್ವರ ಕಾಣಿಸ್ಕೊಳ್ತಾವೆ ರೀ. ಇಂಥ ಸಮಯದೊಳಗೆ ನಮ್ಮ ದೇಹದಲ್ಲಿ ಸಾಕಷ್ಟು ಏರುಪೇರುಗಳಾಕ್ಕಾವೆ ರೀ. ಆವಾಗ ದೇಹ ಉಷ್ಣದಿಂದ ಕೂಡಿರ್ತೈತೆ ರೀ. ಆವಾಗ ಬರುವಂತಹ ಜ್ವರ ರೀ, ಈ ಜ್ವರವನ್ನು ನಿವಾರ್ಸಕ್ಕೆ ರೀ ಮರಗೆಣಸು ಆಮೇಲೆ ಅದರ ಎಲೆಗಳ ಜೊತೆಗೆ ರೀ ಚೆನ್ನಾಗಿ ಕುದಿಸ್ಬೇಕು ರೀ. ದಿನಕ್ಕೆ ಮೂರು ಬಾರಿ ಕುಡಿಯೋದ್ರಿಂದ ದೇಹದ ಉಷ್ಣಾಂಶ ಸಹ ಕಡಿಮೆ ಆಕ್ಕೈತೆ ರೀ. ಮತ್ತು ಇದು ಸಹಜ ಸ್ಥಿತಿಗೆ ತಲುಪುವಾಗ ಕೂಡ ಸಹಾಯ ಮಾಡ್ತೈತೆ ರೀ. ಆಮೇಲೆ ಮರಗೆಣಸನ್ನು ಸೇವನೆ ಮಾಡೋದ್ರಿಂತ ರೀ ದೇಹದಲ್ಲಿನ ಪರಾವಲಂಬಿ ಜೀವಿಗಳು ಸಾಯ್ತಾವೆ ರೀ. ನಮ್ಮ ದೇಹದೊಳಗೆ ನಮ್ಗೆ ಗೊತ್ತಾಗದಂತೆ ಹಲವಾರು ಸಣ್ಣ ಪುಟ್ಟ ಕ್ರಿಮಿಗಳು, ಜೀವಿಗಳು, ಜಂತು ಹುಳುಗಳು ವಾಸವಾಗಿರ್ತಾವೆ ರೀ. ಸಾಮಾನ್ಯವಾಗಿ ರೀ ನಮ್ಮ ಹೊಟ್ಟೆ ಮತ್ತು ಕರುಳಿನ ಭಾಗದಲ್ಲಿ ರೀ ಇವುಗಳು ಜಾಸ್ತಿ ಕಂಡು ಬರ್ತಾವೆ ರೀ.
ಕೆಲವೊಮ್ಮೆ ನಮ್ಮ ಆರೋಗ್ಯಕ್ಕೂ ಸಾಕಷ್ಟು ರೀತಿಯಲ್ಲಿ ತೊಂದರೆಯನ್ನು ಉಂಟು ಮಾಡ್ತಾವ್ರಿ ಈ ಹುಳುಗಳು ರೀ. ಅದಕ್ಕಾಗಿ ನಾವು ಈ ಹುಳುಗಳನ್ನ ನಿವಾರಣೆ ಮಾಡೋಕ್ಕಾಗಿ ಮರಗೆಣಸನ್ನು ಕಷಾಯದ ರೀತಿಯಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಯಾಗ ಕುಡಿಯೋದ್ರಿಂತ ರೀ ಈ ಹುಳುಗಳನ್ನು ನಿವಾರಣೆ ಮಾಡ್ಕೋಬಹುದು ರೀ. ಆಮ್ಯಾಗ ಖಾಲಿ ಹೊಟ್ಟೆಯಾಗ ಕುಡಿದು ಸ್ವಲ್ಪ ಹೊತ್ತಾದ ನಂತರ ರೀ ವಾಕಿಂಗ್ ಮಾಡಿ ನಂತರ ಮಲ ವಿಸರ್ಜನೆಗೆ ಹೋಗೋದು ಸಾಕಷ್ಟು ಪರಿಣಾಮಕಾರಿ ಅಂತ ಹೇಳ್ತಾರೆ ರೀ. ಆಮೇಲೆ ರೀ ಮರಗೆಣಸನ್ನು ಸೇವನೆ ಮಾಡೋದ್ರಿಂತ ಹೊಟ್ಟೆ ಹಸಿವು ಕೂಡ ಹೆಚ್ಚಾಕೈತೆ ರೀ. ಕೆಲವರಿಗಂತೂ ಆಹಾರ ತಿಂದು ವಿಪರೀತ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ತಿರ್ತೈತೆ ರೀ. ಮಲಬದ್ಧತೆಯಿಂದ ಮತ್ತು ಅಜೀರ್ಣತೆಯಿಂದ ಹೊಟ್ಟೆ ಹಸಿವು ಇರೋದಿಲ್ಲ ರೀ. ಅಂಥವ್ರು ಈ ಮರಗೆಣಸನ್ನು ತಿನ್ನೋದ್ರಿಂತ ರೀ ಜೀರ್ಣಶಕ್ತಿ ಹೆಚ್ಚಾಗ್ತೈತೆ ರೀ, ಹೊಟ್ಟೆ ಹಸಿವು ಕೂಡ ವೃದ್ಧಿ ಆಕ್ಕೈತಿ ಅಂತ ಹೇಳ್ಬೋದು ರೀ. ದೇಹದ ಶಕ್ತಿ ಸಾಮರ್ಥ್ಯ ಹೆಚ್ಚಾಕೈತೆ ರೀ ಮರಗೆಣಸನ್ನು ಸೇವನೆ ಮಾಡೋದ್ರಿಂತ ರೀ. ಮರಗೆಣಸಿನಲ್ಲಿರುವಂತಹ ಕಾರ್ಬೋಹೈಡ್ರೇಟ್ ಅಂಶಗಳು ರೀ ನಮ್ಮ ದೇಹಕ್ಕೆ ಮತ್ತು ನಮ್ಮ ಮೆದುಳಿಗೆ ಅವುಗಳ ಕಾರ್ಯಕ್ಕೆ ಅನುಗುಣವಾಗಿ ರೀ ಶಕ್ತಿಯನ್ನು ಬಿಡುಗಡೆ ಮಾಡ್ತಾವೆ ರೀ. ನಮ್ಮ ಹಿರಿಯರು ಹೇಳುವ ಪ್ರಕಾರ ರೀ ತಿಂಗಳಿಗೊಮ್ಮೆ ಆದರೂ ಮರಗೆಣಸು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ ರೀ. ಅತಿ ಮುಖ್ಯವಾಗಿ ರೀ ಮರಗೆಣಸು ನೈಸರ್ಗಿಕವಾಗಿ ಸಿಗುವಂತಹ ಆಹಾರ ಪದಾರ್ಥ ಆಗೈತೆ ರೀ. ಮರಗೆಣಸಿನೊಳಗೆ ರೀ ನೈಸರ್ಗಿಕ ಸೈನೈಡ್ ಅಂಶ ತುಂಬ ಇರ್ತೈತೆ ರೀ. ಇದನ್ನು ಹಸಿಯಾಗಿರೋದ್ರು ಇರೋದನ್ನು ಬೇಯಿಸದೆ ತಿನ್ನೋದ್ರಿಂತ ರೀ ಸೈನೈಡ್ ಅಂಶ ಕಾರ್ಬೋಹೈಡ್ರೇಟ್ ಅಂಶ ಜೊತೆಗೆ ಮಿಶ್ರಣವಾಗಿ ನಮಗೆ ಪಾರ್ಶ್ವವಾಯು ಸಮಸ್ಯೆ ಬರುವಂತಹ ಸಾಧ್ಯತೆ ಇರ್ತೈತೆ ರೀ. ಅದಕ್ಕಾಗಿ ಇದನ್ನು ಕುದಿಸದೆ ಮರಗೆಣಸನ್ನು ತಿನ್ನಕ್ಕೆ ಹೋಗಬೇಡ್ರಿ. ಕೆಲವೊಂದು ವಿಪರೀತ ಪ್ರಕರಣಗಳಾಗ್ರಿ ಮತ್ತು ದೇಹದ ರೋಗ ನಿರೋಧಕ ವ್ಯವಸ್ಥೆ ಸರಿ ಇಲ್ದಾಗ್ರಿ ಸಾವು ಕೂಡ ಸಂಭವಿಸುವಂತಹ ಘಟನೆಗಳು ಕೂಡ ಆಗಿದಾವೆ ರೀ. ಆದ್ದರಿಂದ ಇದನ್ನು ಹಸಿಯಾಗಿ ತಿನ್ನಕ್ಕೆ ಹೋಗಬೇಡ್ರಿ. ಬೇಯಿಸಿದ ನಂತರನೇ ಮರಗೆಣಸನ್ನು ಸೇವನೆ ಮಾಡೋದು ಒಳ್ಳೇದು ರೀ. ಮರಗೆಣಸನ್ನು ಸ್ವಚ್ಛವಾಗಿ ತೊಳೆದ್ರಿ ಆಮ್ಯಾಗ ಬೇಯಿಸಿ ತಿನ್ಬೇಕು ರೀ. ಅದರೊಳಗೆ ಎಚ್ಚರ ವಹಿಸೋದು ತುಂಬ ಒಳ್ಳೇದು ರೀ. ಈ ವಿಡಿಯೋ ನಿಮ್ಗೆ ಉಪಯುಕ್ತ ಅನಿಸಿದ್ರೆ ಆಮೇಲೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಯಾರಾದರೂ ಹೊಸಬ್ರು ನನ್ನ ವಿಡಿಯೋನ ನೋಡ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಗೆ ಯಾವುದಾದ್ರೂ ಹೊಸ ವಿಡಿಯೋ ಬೇಕಂದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ. ಇನ್ನಷ್ಟು ನಮ್ಮ ವಿಡಿಯೋಗಳಿಗಾಗಿ ನಮ್ಗೆ ಪ್ರೋತ್ಸಾಹವನ್ನು ನೀಡೋದನ್ನು ಮಾತ್ರ ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ. ಮತ್ತಷ್ಟು ಆರೋಗ್ಯದ ವಿಷಯಗಳೊಂದಿಗೆ ಮತ್ತೆ ಸಿಗೋಣ ರೀ. ಧನ್ಯವಾದಗಳು ರೀ ಎಲ್ರಿಗೂ.